ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಫ್ರೆಂಡ್, ಸರ್ಕಾರಕ್ಕೆ ಮುಟ್ಟೋವರೆಗೂ ಈ ವಿಡಿಯೋ ಶೇರ್ ಮಾಡಿ. ಏಕೆಂದರೆ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಗಳು ಎಲ್ಲೆಲ್ಲಿ ನಿಂತೋಗಿದ್ದಾವೆ ಅನ್ನೋದು ನಿಮಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೀನಿ. ಮತ್ತು ಸರ್ಕಾರಕ್ಕೆ ನಮ್ಮ ಫಲಾನುಭವಿಗಳ ಕಷ್ಟಗಳು ಏನು ಅನ್ನೋದೆಲ್ಲ ಸಂಪೂರ್ಣವಾಗಿ ನಿಮಗೆ ವಿವರಿಸುತ್ತೀನಿ. ದಯವಿಟ್ಟು ಈ ವಿಡಿಯೋ ಸಾಕಷ್ಟು ಕಡೆ ಶೇರ್ ಶೇರ್ ಮಾಡಿ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಈ ಒಂದು ಲಕ್ಷ ವಸತಿ ಯೋಜನೆ ಅನ್ನೋದು ನಿಮಗೆ ಗೊತ್ತಿರೋ ಹಾಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭ ಆಗುವಂಥ ಇದು ಒಂದು ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡಿರುವಂತಹ ಒಂದು ಸ್ಕೀಮ್ ಆಗಿರುತ್ತೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಆ ಒಂದು ಲಕ್ಷ ಮನೆಗಳ ನಿರ್ಮಾಣಕ್ಕೆ ಗುರಿಯನ್ನು ಇದು ಇಟ್ಕೊಂಡಿರುತ್ತೆ. ಫ್ರೆಂಡ್, ಇದೇ ಥರ ಸಾಗುತ್ತೆ, ಸಮ್ಮಿಶ್ರ ಸರ್ಕಾರ ಬರುತ್ತೆ, ನಂತರ ಅದು ಬಿ ಜೆ ಪಿ ಸರ್ಕಾರ ಬಂದು, ಈ ಬಿ ಜೆ ಪಿ ಸರ್ಕಾರ ಬಂದಾಗ ಒಂದು ಸ್ವಲ್ಪ ಚಾಲನೆ ಸಿಗುತ್ತೆ. ಅಂದರೆ ಆ ಮೋಡಗಳು ಎದ್ದೇಳಕ್ಕೆ ಇದು ಪ್ರಾರಂಭ ಆಗುತ್ತೆ. ಸಾಕಷ್ಟು ಎಲ್ಲ ಕಡೆ ಒಂದು fifty percent, sixty percent, eighty percent ಅಷ್ಟು ಇಲ್ಲಿ ಕೆಲಸಗಳು ನಡೀತಾ ಇರ್ತವೆ ಆ ಸರ್ಕಾರ ಬಂದಾಗ. ನಂತರ ಆನ್ಲೈನ್ ಅಪ್ಲಿಕೇಶನ್ ಇವ್ರು ಕರೀತಾರೆ. ಯಾರು? ಬಿ ಜೆ ಪಿ ಸರ್ಕಾರದವರು ಆನ್ಲೈನ್ ಅಪ್ಲಿಕೇಶನ್ ಕರೀತಾರೆ. ನಂತರ ಎಲ್ಲ ಫ್ಲ್ಯಾಟ್ಗಳಿಗೆ ಅವರು ಎಲೆಕ್ಷನ್ ಹತ್ರ ಇರೋದ್ರಿಂದ ತಾರಾತುರಿಯಾಗಿ ಎಲ್ಲ ತಾತ್ಕಾಲಿಕ ಹಂಚಿಕೆ ಪತ್ರಗಳು ಕೊಟ್ಟುಬಿಟ್ಟು ಅಲ್ಲಿಗೆ ಸರ್ಕಾರ ಎಲೆಕ್ಷನ್ ಬರುತ್ತೆ, ಈ ಸರ್ಕಾರ ಹೋಯ್ತು, ಬಿ ಜೆ ಪಿ ಸರ್ಕಾರ ಹೋಯ್ತು. ನೆಕ್ಸ್ಟ್ ಬಂದಿದ್ದೆ ಕಾಂಗ್ರೆಸ್ ಸರ್ಕಾರ. ನೋಡಿ, ಇಲ್ಲಿ ಸರ್ಕಾರಗಳು ಯಾವ ಥರ ಚೇಂಜ್ ಆಗಿದಾಗ ಇಲ್ಲಿ ಎಷ್ಟು ಪ್ರಭಾವ ಬೀಳುತ್ತೆ ಬಡ ಜನಗಳಿಗೆ ಅನ್ನೋದು ಇದೊಂದು ಮುಖ್ಯ ಕಾರಣನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಸರ್ಕಾರ ಚೇಂಜ್ ಆಯ್ತಿದಂಗೆ ಈ ಸ್ಕೀಮ್ನತ್ತ ಗಮನ ಹರಿಸ್ತಾ ಇಲ್ಲ. ಈಗ ಬಂದಿರೋಂಥ ಸರ್ಕಾರ ಏನು, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರು ಒಂದು ಲಕ್ಷ ರೂಪಾಯಿ ಈ ಸ್ಕೀಮ್ಗೆ ಕಮ್ಮಿ ಮಾಡಿದ್ದಾರೆ. ಅದು ಸಂತಸದ ವಿಷಯ. ಯಾಕೆಂದರೆ ಇಲ್ಲಿ ಜನಗಳು ಹೋರಾಟ ಮಾಡೋರು ಆ ಮೂಮೆಂಟಲ್ಲಿ, ನಮಗೆ ಈ ಥರ ಜಾಸ್ತಿ ಐತೆ, ನಾವು ಬಡವರು ಕಟ್ಟೋಕ್ಕಾಗಲ್ಲ ಅಂತ. ಇದು ಒಂದು ಹನ್ನೆರಡು ಸಾವಿರ ಜನಗಳು ಫಲಾನುಭವಿಗಳಿಗೆ ಒಂದು ಲಕ್ಷ ಇಲ್ಲಿ ಕಮ್ಮಿ ಮಾಡೋದು ಅಷ್ಟೇ. ಇಲ್ಲಿ ಸಾಕಷ್ಟು ಸುಮಾರು ನಲವತ್ತೈದು ನಲವತ್ತಾರು ಸಾವಿರ ಹತ್ತತ್ರ ಇಲ್ಲಿ ಫ್ಲ್ಯಾಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ. ಆ ಫ್ರೆಂಡ್, ಈ ಒಂದು ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಏಯ್ಟಿ ಪರ್ಸೆಂಟ್ ಅಷ್ಟು ಎಲ್ಲ ಕೆಲಸಗಳು ಹಂಗೆ ನಿಂತಿದ್ದಾವೆ. ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಇಲ್ಲಿ ಜನಗಳಿಗೆ ಕೊಡ್ತಾ ಇರೋದು. ಈ ಎಕ್ಸಾಂಪಲ್, ಒಂದು ನಾಲ್ಕು ನಾಲ್ಕು ಸಾವಿರ ಚಿಲ್ಡ್ರನು ಆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಬಟ್ ಅಲ್ಲೂ ಸಹ ಸಮಸ್ಯೆಗಳು ಆಗ್ತಾ ಇದ್ದಾವೆ. ಇಲ್ಲಿ ಏನು ಅಂದರೆ ದೊಡ್ಡನಾಗಮಂಗಲದಲ್ಲಿ ವಾಟರ್ ಪ್ರಾಬ್ಲಮ್ಮು, ಮತ್ತು ಈ ಕಡೆ ಕರೆಂಟ್ ಪ್ರಾಬ್ಲಮ್ ಆಗಿರ್ಬೋದು. ಇನ್ನು ಸಾದೇನಹಳ್ಳಿಯಲ್ಲಿ ಸಹ ಜನಗಳು ವಾಸವಾಗಿದ್ದಾರೆ, ಅಲ್ಲೇನು ಸಮಸ್ಯೆ ಅಷ್ಟು ಕಾಣಿಸ್ತಾ ಇಲ್ಲ. ಬಟ್ ಇಲ್ಲಿ ರಿಜಿಸ್ಟರ್ ಕಡೆ ಇನ್ನು ಕೆಲವು ಕಡೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ಸಾಕಷ್ಟು ಅಡೆ ತೊಡಕುಗಳು ಬಂತು, ಸಿಬಿಲ್ ಸ್ಕೋರ್ ಇಲ್ದೇ ಈ ಥರ ಸಮಸ್ಯೆ ಮೇಲೆ ಸಮಸ್ಯೆ, ಒಂದು ಸ್ಕೀಮು ಒಂದು ಪರಿಹಾರನೇ ಇಲ್ದಾಗೆ ಆಯ್ತಾಯಿದೆ. ಫ್ರೆಂಡ್, ಈಗ ಸದ್ಯಕ್ಕೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಸಾಕಷ್ಟು ಕಡೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಸ್ವಾಧೀನ ಪತ್ರ ಎಲ್ಲ ತಗೊಂಡು ಕೆಲವು ಹೋಗ್ತಾ ಇದ್ದಾರೆ, ಗೃಹ ಪ್ರವೇಶ ಸಹ ಮಾಡ್ತಾಯಿದ್ದಾರೆ. ಫ್ರೆಂಡ್, ಈ ಮಿನ್ ಮಿಕ್ಕಿರೋ ಅಂಥವು ಎಕ್ಸಾಂಪಲ್ ಮುಚ್ಚಿರೋ ಅಂಥವಲ್ಲಿ ಇಲ್ಲಿ ಸಾಕಷ್ಟು ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ಕೆಲಸನೇ ನಡೀತಿಲ್ಲ. ನಡೀತಾ ಇದ್ದರೂ ಸಹ ಅದನ್ನ ಹೋಗಿ ನೋಡಿದ್ರೆ ಯಾವ ಕಾಲ ಮುಗಿಸ್ತಾರೆ ಅನ್ನೋದಾಯ್ತು. ಇಲ್ಲಿ ಸರ್ಕಾರ ದಯವಿಟ್ಟು ಈ ಸ್ಕೀಮ್ನಲ್ಲಿ ಒಂದು ಲಕ್ಷ ವಸತಿ ಯೋಜನೆಗೆ ಹಣ ಬಿಡುಗಡೆ ಮಾಡಿ. ಇಲ್ಲಿ ಪ್ರತಿಯೊಬ್ಬರೂ ಸಹ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಫ್ಲ್ಯಾಟಿಗೆ ನಾವು ಹೋದ ವಿಸಿಟ್ ಮಾಡಿದಾಗ ನಾನು ಒಬ್ಬ ಫಲಾನುಭವಿ, ಬಟ್ ಅಲ್ಲಿ ನಮ್ಮದು ಕೆಲಸ ಸ್ಟಾಪ್ ಆಗಿದೆ. ನಾವು ತಗೊಂಡಿರೋ ಬುಕ್ ಮಾಡಿರುವಂಥ ಒಂದು ಫ್ಲ್ಯಾಟಲ್ಲೂ ಸಹ ಅಲ್ಲಿ ಕೆಲಸ ಇನ್ನೂ ತ್ರೀ ಮೂರು ವರ್ಷದಿಂದ ಅಲ್ಲಿ ಕೆಲಸ ನಿಂತಿದೆ. ಫ್ರೆಂಡು, ಇಲ್ಲಿ ಸಾಕಷ್ಟು ಜನ ಈ ಗೋವಿಂದಪುರ ತಗೊಳ್ಳಿ, ಅಲ್ಲೇನು ವರ್ಕು ಅನ್ನೋದೇ ಈ ಕಾಣಿಸಲ್ಲ. ಜನ ಬರ್ತಾರೆ, ನೋಡ್ತಾರೆ, ಬೇಜಾರು ಮಾಡ್ಕೊಳ್ತಾರೆ. ಬಿಳಿಜಾಜಿಗೆ ಹೋಗಿ ಅಲ್ಲೂ ಸಹ ಹೋಗ್ತಾರೆ, ಅಲ್ಲೂ ವಿಸಿಟ್ ಮಾಡಿ ಹೋಗ್ತಾರೆ. ಈತ ಗಾಡಿಗಳೇ ಬಿಡಲಿ, ಅಲ್ಲೂ ಸಹ ಕೆಲಸ ಏನೋ ಒಂದು ಟೈಮ್ ಮಾಡ್ತಾರೆ, ತಿರ್ಗಾ ಸ್ಟಾಪ್ ಆಗುತ್ತೆ. ಕೆಲಸಗಳೇ ಎಲ್ಲೂ ಸಾಕಷ್ಟು ಕಡೆ ಇಲ್ಲಿ ನಡೀತಾ ಇಲ್ಲ ಸ್ಪೀಡಾಗಿ. ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳಂತೂ ಇದು ಸ್ಕೀಮ್ ನೋಡಿ ಯಾವುದೂ ಇಲ್ಲಿ ಉಚಿತವಾಗಿ ಕೊಡ್ತಾ ಇಲ್ಲ. ಜನಗಳಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಅದನ್ನ ವಸೂಲಿ ಮಾಡ್ಕೊತೀರ. ಬಟ್ ನೀವು ಇಲ್ಲಿ ಮುಂಚೆನೇ ನೀವು ಮಾಡಿ ಜನಗಳಿಗೆ ಕೊಡುವಂಥ ಈ ಸ್ಕೀಮು ಇಲ್ಲಿ ಏತಮ್ಮ ದುಡ್ಡು ಕೊಟ್ಟು ರೆಡಿ ಮಾಡಿಸೋ ನಾವೇ ಓಡೋದಲ್ಲ, ಸರ್ಕಾರನೇ ಇದು ರೆಡಿ ಮಾಡಿಸಿ ಕೊಟ್ಟಾದಮೇಲೆ ನಾವು ಹಣ ಕೊಟ್ಟು ಹೋಗುವಂಥ ಒಂದು ಸ್ಕೀಮ್. ಯಾಕಂದರೆ ಫ್ಲ್ಯಾಟ್ಗಳು ನಡೀತಾ ಇರೋದೇ ಅದೇ ಥರ, ಇದು ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟೇ ಆಗಿರಲಿ. ಬಟ್ ಇಷ್ಟೇ ಅಂತ ಅಲ್ಲ, ಸುಮ್ಮ ಮುದ್ದೇನಪಾಳ್ಯ ಆಗಿರ್ಬೋದು, ಮುದ್ದೇನಪಾಳ್ಯನೂ ಸ್ವಲ್ಪ ಸ್ವಲ್ಪ ಕೆಲಸ ನಡೀತವೆ. ಇನ್ನು ಈ ಕಡೆ ಬಿದರಳ್ಳಿ ಆಗಿರ್ಬೋದು, ಕ್ಯಾಸನಹಳ್ಳಿ ಆಗಿರ್ಬೋದು, ಅಗ್ರಹಾರ ಪಾಳ್ಯ ಟೂ ನೈನ್ ಆಗಿರ್ಬೋದು, ನೆಲಗುಳಿ ಆಗಿರ್ಬೋದು, ಪಂಡ ಪಂಡನರಾಮನಹಳ್ಳಿ ಯಶವಂತಪುರದಲ್ಲಿ ಬರುವಂತಹ ಇಲ್ಲಿ ಸಾಕಷ್ಟು ಕಡೆ ಎಲ್ಲ ಕ್ಷೇತ್ರಗಳಲ್ಲೂ ಸಾಕಷ್ಟು ಕಡೆ ಎಲ್ಲ ಕೆಲಸ ಅರವತ್ತು ಪರ್ಸೆಂಟ್, ಐವತ್ತು ಪರ್ಸೆಂಟ್, ಏಯ್ಟಿ ಪರ್ಸೆಂಟ್ ಈ ಥರ ಆಗಿ ನಿಂತಿದ್ದಾವೆ. ಕೆಲವು ಕಡೆ ನಡೀತಾವೆ, ಸ್ಲೋ ನಡೀತವೆ. ದಯವಿಟ್ಟು ಸರ್ಕಾರದ ಇದ್ರ ಕಡೆ ಗಮನ ಹರಿಸ್ಬೇಕು. ಇಲ್ಲಿ ಎಲ್ಲರೂ ಬಡವರೇ ಇರೋದು, ಶ್ರೀಮಂತರು ಯಾರಿಲ್ಲ. ಒಂದು ಮನೆ ನಾವು ತಾಂಬೇಕು ಅಂತ, ಒಂದು ಕನಸಿನ ಮನೆ ತಾಂಬೇಕು ಅಂತ ಸಾಕಷ್ಟು ಬಡವರುಗಳು ಇಲ್ಲಿ ಇದ್ದಾರೆ. ಬಟ್ ಇಲ್ಲಿ ಯಾವುದು ಈ ಸರ್ಕಾರ ನೋಡ್ತಾ ಇದ್ದಾರೆ, ಖಂಡಿತವಾಗಿ ಇದು ನಮ್ಗೆ ಸಿಗುತ್ತಾ ಈ ಬಡವರಿಗೆ ಅನ್ನೋ ಲೆಕ್ಕಾಚಾರದಲ್ಲಿದ್ದೀವಿ. ಯಾಕೆಂದರೆ ಮೂರು ವರ್ಷ ನಾಲ್ಕು ವರ್ಷ ಆಯಿತು ಕೆಲಸಗಳು ಇಲ್ಲಿ ಆ ಫ್ಲ್ಯಾಟ್ಗಳು ಬುಕ್ ಮಾಡಿ ಮೂರು ವರ್ಷ ಐವತ್ತು ಸಾವಿರ ಒಂದು ಲಕ್ಷ ಕೊಟ್ಟಿರೋರು ಫ್ಲ್ಯಾಟ್ಗಳು ಕಾಯ್ತಾ ಇದ್ದಾರೆ. ನಮ್ಗೆ ಯಾವಾಗ ಕೊಡ್ತಾರೆ ಸರ್ಕಾರದವರು, ನಮಗೆ ಯಾವಾಗ ಫಿನಿಶ್ ಮಾಡ್ತಾ ಇರ್ತಾರೆ. ಇಲ್ಲಿ ಕೆಲಸ ನಡೀತಾ ಇದ್ದರೆ ಇನ್ನೂ ಬಿಡು, ಇನ್ನೊಂದು ಆರು ತಿಂಗಳಾಗಲಿ ವರ್ಷ ಆಗಲಿ ಅಂದ್ಬಿಟ್ಟು ಅನ್ಬೋದು. ಇಲ್ಲಿ ಕೆಲಸನೇ ನಡೀತಾ ಇಲ್ಲ. ವಿಸಿಟ್ ಮಾಡೋದು, ಫಲಾನುಭವಿಗಳು ಓಡೋದು, ಯಾವಾಗ ಮುಗಿಸ್ಕೊಡ್ತಾರಪ್ಪ ಅನ್ನೋದು. ಈ ಥರ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡಿ ವಿಚಾರಿಸಿದಾಗ ಅಲ್ಲೂ ಸಹ ಹೇಳ್ತಾರೆ, ಖಂಡಿತ ಈ ಕೆಲಸ ಶುರು ಮಾಡ್ತೀವಿ, ಆ ಕೆಲಸ ಶುರು ಮಾಡ್ತೀವಿ, ಕೊಡ್ತೀವಿ. ಇಲ್ಲಿ ಸರ್ಕಾರ ಹಣ ಬಿಡುಗಡೆ ಮಾಡಿದ್ರೆ ಇಲ್ಲಿ ಎಲ್ಲ ಕೆಲಸನೂ ಆಗುತ್ತೆ. ದಯವಿಟ್ಟು ಒಂದು ಲಕ್ಷ ವಸತಿ ಯೋಜನೆ ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ತಿರುವಂತಹ ಬಡ ಜನಗಳಿಗೆ ಏನು ನಿರ್ಮಿಸ್ತಾ ಇದ್ದೀರೋ, ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ, ದಯವಿಟ್ಟು ಈ ಕಡೆ ಗಮನ ಹರಿಸಿ. ವಸತಿ ಸಚಿವ ಜಮೀರ್ ಅಹಮದ್ ಅವರೇ, ದಯವಿಟ್ಟು ಒಂದು ಲಕ್ಷ ವಸತಿ ಯೋಜನೆ ಕಡೆ ಗಮನ ಹರಿಸಿ. ನೀವು ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಉಚಿತವಾಗಿ ಮನೆ ಕೊಡ್ತಾ ಇದ್ದೀರಾ, ಸಂತೋಷ ವಿಷಯ. ಇಲ್ಲೂ ಸಹ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದೀರಾ, ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕಾಗುತ್ತೆ. ಸಾಕಷ್ಟು ನೋಡಿ, ಹಣ ಬಿಡುಗಡೆ ಮಾಡಿ. ಹಣ ಬಿಡುಗಡೆ ಮಾಡಿದಾಗ ಫಲಾನುಭವಿಗಳು ನೆಕ್ಸ್ಟು ವಾಸವಾಗಿ ಬರುವಾಗ ಅವರು ಬ್ಯಾಂಕ್ ಲೋನ್ ಮಾಡಿಸ್ಬಿಟ್ಟು ನಿಮಗೆ ಹಣ ಕೊಡ್ತಾರೆ, ರಿಟರ್ನ್ ಕೊಡ್ತಾರೆ. ಅದು ಇಲ್ಲಿ ಫ್ರೀ ಏನು ನೀವು ಕೊಡ್ತಾ ಇಲ್ಲ ಸರ್ಕಾರದವರು. ಒಂದು ಲಕ್ಷ ಕಮ್ಮಿ ಮಾಡಿದ್ದೀರ, ಬ್ಯಾಂಕಲ್ಲಿ ನೀವು ಕಮ್ಮಿ ಮಾಡಿದ್ರೆ ಸಂತೋಷ ವಿಷಯ. ದಯವಿಟ್ಟು ಹಣ ಬಿಡುಗಡೆ ಮಾಡಿ, ಮತ್ತು ಇಲ್ಲಿ ನೀವು ಕೆಲಸ ಶುರು ಮಾಡಿ. ಈ ಬಡವರ ಕನಸಿನ ಮನೆ ಬೆಂಗಳೂರಿನಲ್ಲಿ ನಾವು ಏನು ನೀವು ಕಟ್ತಾ ಇರೋಂಥ ನಿಮ್ಮ ಹಾಕಿರುವಂಥ ಒಂದು ಅಡಿಪಾಯ, ನೀವು ಮುಂಚೆನೇ ಕಟ್ಟಿರುವಂಥ ಅಡಿ ಒಂದು ಅಡಿಪಾಯನ ನಿಮ್ಮ ಕೊನೆ ಸರ್ ಸರ್ಕಾರದಲ್ಲೇ ನೀವು ಕೊನೆಗೊಳಿಸ್ಬೇಕಾಗುತ್ತೆ. ಯಾಕೆಂದರೆ ನಿಮ್ಮ ತಳಪಾಯದಲ್ಲಿ ನೀವು ಹಾಕಿರೋದು ನಿಮ್ಮ ಕೈಯಲ್ಲೇ ಕೊನೆ ಹಸ್ತಾಂತರ ಬಡವ್ರಿಗೆ ದಯವಿಟ್ಟು ಹಸ್ತಾಂತರ ಮಾಡಿ, ಸ ಹಣ ಬಿಡುಗಡೆ ಮಾಡಿ, ಎಲ್ಲ ಕಡೆ ಕೆಲಸ ಶುರು ಮಾಡಿ ಅಂತ ನಾವು ರಿಕ್ವೆಸ್ಟ್. ಫಲಾನುಭವಿಗಳೆಲ್ಲ ಸಾಕಷ್ಟು ನೋ ನೋಡ್ತಾರೆ, ಯಾರಿಗೆ ಹೇಳೋಣಪ್ಪ ನಮ್ಮ ಕಷ್ಟ ಅಂದ್ಕೊಂಡು ಹೋಗ್ತಾರೆ. ಯಾಕೆಂದರೆ ಇಲ್ಲಿ ಯಾರಿಗೂ ಹೇಳೋಕ್ಕಾಗಲ್ಲ. ಈಗ ಸುಮಾರು ಜನ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಭೇಟಿ ಮಾಡ್ತಾರೆ, ಸರ್ ನಮಗೆ ಈ ಥರ ಹಿಂಗಾಗೈತೆ, ನಮಗೆ ಯಾವಾಗ ಶುರು ಮಾಡ್ತೀರಾ ಅಂತ ಕೇಳ್ತೀರ. ಅಲ್ಲಿ ಅವ್ರು ತಿಳಿಸ್ಕೊಡ್ತಾರೆ, ನಮ್ಮ ಸಮ ಸಮಾಧಾನಕ್ಕೋಸ್ಕರ ಅವರು ತಿಳಿಸ್ಕೊಡ್ತಾರೆ, ಹಿಂಗೆ ಶುರು ಮಾಡ್ತೀವಿ, ಈ ಥರ ಆಗುತ್ತೆ, ಈ ಥರ ಆಗುತ್ತೆ. ಇಲ್ಲಿ ಮೇನು ಹಣ ಬಿಡುಗಡೆ ಆಗಬೇಕು ಸರ್ಕಾರದಿಂದ. ಸರ್ಕಾರದಿಂದ ಮೇನ್ ಹಣ ಬಿಡುಗಡೆ ಆದರೆ ಇಲ್ಲಿ ಕೆಲಸಗಳು. ಈಗ ನಾವು ಕಾಂಟ್ರಾಕ್ಟರ್ ವಿಚ ವಿಚಾರಿಸಿದಾಗ, ಸರ್ ಏನು ಈ ಥರ ಸ್ಟಾಪ್ ಆಗಿದೆ ಅಂತ ಕೇಳಿದಾಗ ಅವ್ರದ್ದು ಹೇಳ್ತಾರೆ, ಸರ್ಕಾರದಿಂದ ನಮಗೆ ಹಣ ಬಿಡುಗಡೆ ಆಗಿಲ್ಲಪ್ಪ, ಹಣ ಬಿಡುಗಡೆ ಆದರೆ ನಾವು ಕೆಲಸ ಶುರು ಮಾಡಿ ಆದಷ್ಟು ಬೇಗ ಕೊಡ್ತೀವಿ ಅಂತಾರೆ. ದಯವಿಟ್ಟು ಈ ಕಡೆ ಸರ್ಕಾರದವರು ಬಡ ಜನಗಳಿಗೆ ಏನು ಇಲ್ಲಿ ಇರೋದು ಎಲ್ಲ ಬಡವರು, ಆಟ ಕೂಲಿ ಕಾರ್ಮಿಕರು ಇರಬೇಕು, ಆಟೋ ಡ್ರೈವರ್ಸ್ ಇರ್ಬೋದು, ಗಾರ್ಮೆಂಟ್ಸ್ ಮಾಡುವಂಥ ಮಹಿಳೆಯರಿರಬೇಕು, ಸಾಕಷ್ಟು ಜನ ಇಲ್ಲಿ ಬಡವರೇ ಇಲ್ಲಿ ಈ ಸ್ಕೀಮ್ನಲ್ಲಿರೋದು. ಬಡವರಿಗೆ ಸರ್ಕಾರ ಹೆಲ್ಪ್ ಮಾಡ್ತಾ ಇಲ್ಲ. ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ. ಒನ್ ಬಿ ಎಚ್ ಫ್ಲ್ಯಾಟ್ಗೆ ಇಲ್ಲಿ ಯಾರು ಕೇಳಬೇಕು ಅನ್ನೋದೇ ಒಂದು ಫಲಾನುಭವಿ ಏನು ಒಂದು ಲಕ್ಷ ವಸತಿ ಯೋಜನೆಯಲ್ಲಿ ಯಾರನ್ನು ಕೇಳಬೇಕು ಅನ್ನೋದೇ ಇಲ್ಲ ಆಗೈತೆ. ಸರ್ಕಾರಕ್ಕೆ ಹೋಗೋಕ್ಕೆ ದೊಡ್ಡ ದೊಡ್ಡ ಬೇಕಾಗುತ್ತೆ. ಇತ್ತ ಗಮನ ಇಟ್ಬಿಟ್ಟು ಈ ಸರ್ಕಾರದ ಉಚ್ ಯೋಜನೆ ಅಂತ ನೀವು ಏನು ಇತ್ತೀಚೆಗೆ ಹೊಸದು ಯೋಜನೆಗಳು ಮಾಡ್ತಾಯಿದ್ದೀರಾ, ಆ ಉಚಿತ ಯೋಜನೆಗಳು ಅಂತ ನೀವು ಸಾಕಷ್ಟು ಮಾಡಿದರೆ ಗೃಹಲಕ್ಷ್ಮಿ ಆಗಿರ್ಬೋದು, ಕರೆಂಟು ಬಗ್ಗೆ ಆಗಿರ್ಬೋದು, ನಿಮ್ಮ ಅನುಕೂಲಕ್ಕೆ ಸರ್ಕಾರ ಅನುಕೂಲಕ್ಕೆ ಒಳ್ಳೆಯ ಹೆಸರು ಇದೆ. ದಯವಿಟ್ಟು ಕಾಂಗ್ರೆಸ್ ಸರ್ಕಾರ ಈ ಸ್ಕೀಮು ದಯವಿಟ್ಟು ಈ ಹಣ ಬಿಡುಗಡೆ ಮಾಡಿ, ನೀವೇ ಉದ್ಘಾಟನೆ ಸಮಾರಂಭ ಮಾಡಿ. ದಯವಿಟ್ಟು ಒಂದು ಲಕ್ಷ ವಸತಿ ಯೋಜನೆ ನಾವು ಇಷ್ಟು ಬೆಂಗಳೂರು ಬಡ ಜನಕ್ಕೆ ಕೊಡ್ತೀವಿ ಅಂತ ನೀವು ಸಮಾವೇಶ ಮಾಡಿ ಕೊಡಿ. ಅದು ನಿಮ್ಮ ಇನ್ನೂ ಒಂದು ಸರ್ಕಾರಕ್ಕೆ ಒಂದು ರೆಸ್ಪಾನ್ಸ್ ಸಿಗುತ್ತೆ, ಅದು ಇನ್ನೂ ಒಂದು ರೆಸ್ಪಾನ್ಸ್ ಸಿಗುತ್ತೆ. ದಯವಿಟ್ಟು ನಾವು ತಿಳಿಸೋದು ನೋಡು, ಫಲಾನುಭವಿ ಬಗ್ಗೆ ನಾವು ಮಾತಾಡ್ತೇವೆ, ಅವರ ಪರವಾಗಿ ನಾವು ಮಾತಾಡ್ತಾ ಇದ್ವಿ. ಯಾಕೆಂದರೆ ಎಲ್ಲರೂ ಮಾಧ್ಯಮಗಳ ಮುಂದೆ ಮಾತಾಡೋಕ್ಕಾಗಲ್ಲ. ಅವರು ಎಲ್ಲ ದೊಡ್ಡ ದೊಡ್ಡ ಮಾಧ್ಯಮಗಳ ಮುಂದೆ ಅವರು ಮಾತಾಡೋಕ್ಕಾಗಲ್ಲ. ಸರ್ಕಾರ ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು. ಇಲ್ಲಿ ಬಡವರು ಇಲ್ಲಿರೋದು, ಯಾರೂ ಶ್ರೀಮಂತರು ಇಲ್ಲ. ದಯವಿಟ್ಟು ಈ ಒಂದೊಂದು ಮೂರು ವರ್ಷ ನಾಲ್ಕು ವರ್ಷದಿಂದನೂ ನಿಂತಿದೆ. ಒಂದು ವರ್ಷ ಆದರೆ ಏನೋ ಅನ್ಬೋದು, ಎರಡು ವರ್ಷ ಆದರೆ ಅನ್ಬೋದು. ಈ ಒಂದು ಲಕ್ಷ ರೂಪಾಯಿ ದುಡ್ಡು ಕಟ್ಟಿರೋರು ಇದ್ದಾರೆ, ಐವತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿರೋರು ಇದ್ದಾರೆ. ಈ ನಮ್ಮ ಮನೆ ಬೇಕು ಅಂತ ಏನು ಮಾಡ್ತಾರೆ? ಕೆಲವು ಕಡೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲೂ ಸಹ ನಡೀತಾ ಇದೆ, ಮನೆಗೂ ಹೋಗಿರ್ತಾರೆ. ಬಟ್ ಇನ್ನು ಮಿಕ್ಕಿದವು ನಾವು ಕೇಳ್ತೀವಿ, ಇಲ್ಲಿ ಆಗಿರೋ ಅಂತೂ ನಾವು ಕೇಳ್ತಾ ಇಲ್ಲ. ಇನ್ನು ನಿಂತಿರೋವು ದಯವಿಟ್ಟು ಗಮನ ಹರಿಸ್ಬೇಕು. ಸರ್ಕಾರದ ಆದಷ್ಟು ಬೇಗ ಪೂರೈಸ್ಕೊಡಿ ಅಂತಲೇ ನಿಮಗೆ ರಿಕ್ವೆಸ್ಟ್ ಮೇರೆಗೆ ನಾವು ಕೇಳ್ತಾ ಇದ್ವಿ. ಇಲ್ಲಿ ಯಾವುದೇ ಥರ ಇಲ್ಲ. ಯಾಕೆಂದರೆ ಬೆಂಗಳೂರಿನಲ್ಲಿ ಒಂದು ಮನೆ ಪಡಿಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅನ್ನೋದು ಗೊತ್ತಾಗುತ್ತೆ. ಯಾಕೆಂದರೆ ಈಗಿನ ರೇಟ್, ಬೆಲೆಗಳ ರೇಟಲ್ಲಿ ಯಾವನ್ನೂ ಹೊಂದ್ಕೊಳಕ್ಕಾಗಲ್ಲ. ನೀವು ಬಡವರಿಗೆ ಅಂತ ಒಂದು ಕಾರ್ಯ ರೂಪಕ್ಕೆ ತಂದಿದ್ದೀರ, ಅದು ಆದಷ್ಟು ಬೇಗ ಮುಗಿಸ್ಕೊಡಿ. ನಾಲ್ಕು ವರ್ಷ ಬೇಕು ಅನ್ನೋದೇ ಇಲ್ಲಿ ನಮಗೆ ಇದಾಗಿದೆ. ಯಾಕೆಂದರೆ ಈ ಸ್ಕೀಮ್ನಲ್ಲಿ ನಿಮ್ಮದೇನು ಸರ್ಕಾರ ಹಣ ಬಿಡುಗಡೆ ಮಾಡಿ ನಂತರ ಜನಗಳ ಹತ್ರ ನೀವು ತಗೊಬೋದು. ಇದೇನು ಫ್ರೀ ಅನ್ನೋದು ನಿಮಗೆ ಅಂತ ಅಲ್ಲ, ಸರ್ಕಾರ ನೀವು ಹಾಕಿರೋ ಬಂಡವಾಳ ಮತ್ತು ನಮ್ಮ ಕಡೆಯಿಂದ ನೀವು ತಗೊಬೋದು. ಯಾಕೆಂದರೆ ಇಲ್ಲಿ ನಾವು ಕಟ್ತಾಯಿದ್ದೀವಿ ನಿಮಗೆ ಹಣ ಸುಮಾರು ಎಸ್ ಸಿ ಎಸ್ ಟಿ ಏಳು ಲಕ್ಷದ ಎಪ್ಪತ್ತು ಸಾವಿರ ಕಟ್ತಾಯಿದ್ದಾರೆ, ಜನರಲ್ ಕ್ಯಾಟಗಿರಿಯಲ್ಲೂ ಎಂಟೂವರೆ ಲಕ್ಷ ಕಟ್ತಾಯಿದ್ದಾರೆ ಈ ಫ್ಲ್ಯಾಟಿಗೆ. ಫ್ರೀ ಅಂತೂ ಕೊಡ್ತಾಯಿಲ್ಲ ಸರ್ಕಾರ. ಸಬ್ಸಿಡಿ ನಮಗೆ ಕೊಟ್ಟಿದ್ದೀರ, ನೀವು ಏನು ಸಬ್ಸಿಡಿ ಕೊಟ್ಟಿದ್ದೀರಾ, ಒಂದು ಹತ್ತತ್ರ ನೀವು ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ರೆ ಸಬ್ಸಿಡಿ ಕೊಟ್ಟು ಸಂತೋಷ. ಮತ್ತೆ ನಾವು ಅವೆಲ್ಲ ಕಳ್ಕೊಂಡ್ರೆ ನೀವು ಜಾಸ್ತಿ ಕೋ ಪೇ ಮಾಡ್ತಾಯಿದ್ವಿ. ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು. ಈ ಒಂದೊಂದು ಲಕ್ಷ ರೂಪಾಯಿ ಅದ್ರ ಮೈನಸ್ ಆಗುತ್ತೆ ನಿಮಗೆ. ಈಗ ಏಳು ಲಕ್ಷದ ಎಪ್ಪತ್ತು ಸಾವಿರ ಇದ್ದರೆ ಇತ್ತೀಚೆ ಹನ್ನೆರಡು ಸಾವಿರ ಫಲಾನುಭವಿಗಳಿಗೆ ಆರು ಲಕ್ಷ ಚಿಲ್ಲರೆ ಬೀಳುತ್ತೆ. ಇದು ಏಳು ಏಳು ಲಕ್ಷ ಚಿಲ್ಲರೆ ಜನರಲ್ಗಳಿಗೆ ಅಂತ. ಇನ್ನು ಮುಂದೆ ಏನು ನಿಂತೋಗಿದ್ದಾವೆ ಅವೆಲ್ಲ ಪ್ರತಿಯೊಂದು ಸಹ ಸರ್ಕಾರದವರು ಗಮನ ಹರಿಸ್ಬೇಕು. ಯಾವ ಯಾವ ಜಾಗದಲ್ಲಿ ಒಂದು ಲಕ್ಷ ವಸತಿ ಯೋಜನೆಯ ಸ್ಕೀಮ್ಗಳು ನಿಂತಿದ್ದಾವೆ ಅಲ್ಲಿ ಹಣ ಬಿಡುಗಡೆ ಮಾಡಿ ದಯವಿಟ್ಟು. ಇಲ್ಲ ಕಾಂಟ್ರಾಕ್ಟರ್ಗೆ ನೀವೇ ಸರ್ಕಾರದವ್ರು ತಿಳಿಸಿ. ಯಾಕೆಂದರೆ ನಮ್ಮ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ನಾವು ಮಾಡಿಕೊಟ್ಟು ಅವ್ರಿಗೆ ಹಣ ಕೊಡ್ತೀವಲ್ಲ, ಅಲ್ಲಿ ನೀವು ಇಟ್ಕೋಬೋದು. ಖಂಡಿತವಾಗಿ ಆದಷ್ಟು ಬೇಗ ಒಂದು ಲಕ್ಷ ವಸತಿ ಯೋಜನೆ ಸ್ಕೀಮ್ನ ನೀವು ಸಂಪೂರ್ಣವಾಗಿ ನೀವು ಕೆಲಸ ಶುರು ಮಾಡಿ ಆದಷ್ಟು ಕೊಡಿ ಬಡವರಿಗೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಸಿಕ್ಕಾಪಟ್ಟ ಕೆಲಸಗಳು ನಿಂತೋಗಿವೆ. ಒಂದು ಕಡೆ ಅಂದರೆ ಏನು ಅನ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಇಲ್ಲಿ ನಿಂತಿದ್ದಾವೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಯಾಕೆ ಅಂದರೆ ನಾನು ಹೋಗಿ ವೀಡಿಯೋ ತೆಗೆಯುವಂಥ ಸಾಕಷ್ಟು ಕಡೆ ನೋಡಿದ್ದೀನಿ. ಯಾಕೆಂದರೆ ಅಲ್ಲಿ ನಾನು ಯಾಕೆಂದರೆ ನಿಮಗೆ ನೇರವಾಗಿ ನಿಮ್ಗೆ ಹೇಳೋಕ್ಕಲ್ಲ, ಪ್ರತಿಯೊಂದು ಏರಿಯಾದಲ್ಲಿ ನಾನು ಹೋಗಿ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಹಾಗಾಗಿ ನಮಗೆ ವಿಷಯ ತಿಳಿಯುತ್ತೆ, ಇದ್ರ ಬಗ್ಗೆ ನಿಮಗೆ ಕೇಳ್ತೀನಿ. ಸರ್ಕಾರದವರು ದಯವಿಟ್ಟು ಹಣ ಬಿಡುಗಡೆ ಮಾಡಿ ಒಂದು ಲಕ್ಷ ವಸತಿ ಯೋಜನೆ ಸ್ಕೀಮು ಮುಗಿಸ್ಕೊಡಿ. ಇಲ್ಲಿ ಏನು ನಲ್ವತ್ತಾರು ಸಾವಿರ ಒಂದು ಲಕ್ಷ ನಾವು ಮಾಡೋಕ್ಕಾಗಲ್ಲ.
ಇವು ಜಮೀನುಗಳು ಸಿಗ್ತಲ್ಲ, ಬಂಡೆ ಅವು ಇವು ಸಿಗ್ತವೆ, ಖರ್ಚು ಜಾಸ್ತಿ ಅಂತ ಹೇಳ್ತಾರೆ. ಇರೋದ ಕ್ಲಿಯರ್ ಮಾಡಿಕೊಡಿ ದಯವಿಟ್ಟು. ನಲ್ವತ್ತಾರು ಸಾವಿರ ಏನು ಮನೆಗಳ ನಿರ್ಮಾಣ ಆಗ್ತಾಯಿದೋ ಅದು ಸ್ಕೀಮ್ನ ಬೇಗ ಮುಗಿಸ್ಕೊಡಿ ಅಂತಲೇ ನಿಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.